ಮೊದಲನೇದಾಗಿ ಏನು ಹೇಳಬೇಕು ಅಂತ ಅರ್ಥ ಆಗ್ತಿಲ್ಲ. ಒಬ್ಬ ಸಹೋದರನ ಕಳ್ಕೊಂಡಿರೋ ಒಂದು ಭಾವನೆ ಇಡೀ ಕರ್ನಾಟಕ ಯುವ ಮೋರ್ಚಾ ರಾಜ್ಯ ಘಟಕದಲ್ಲಿ ನನ್ನ ಅವಧಿಯಲ್ಲಿ ರಾಜ್ಯ ಕಾರ್ಯಕಾರಿಣಿ ಸದಸ್ಯನಾಗಿ ಅತ್ಯಂತ ಸರಳತೆ, ಸಜ್ಜನೆಯ ವ್ಯಕ್ತಿತ್ವವುಳ್ಳ, ಪಕ್ಷದಲ್ಲಿ ಯಾವುದೇ ಒಂದು ಕಾರ್ಯಕ್ರಮಗಳನ್ನು ನೀಡಿದಾಗ ಮರು ಮಾತನಾಡದೆ ರಾಜ್ಯದ ಉದ್ದಗಲಕ್ಕೂ ಬೀದರಿಂದ ಚಾಮರಾಜನಗರದವರೆಗೂ ಯಾವುದೇ ಜಿಲ್ಲೆಗೆ ಉಸ್ತುವಾರಿಯನ್ನು ಹಾಕಿದ್ರೆ ಅಲ್ಲೆಲ್ಲ ಪ್ರಾಮಾಣಿಕವಾಗಿ ಕೆಲಸವನ್ನು ನಿರ್ವಹಿಸಿ, ಅಷ್ಟೇ ಪರಿಣಾಮಕಾರಿಯಾಗಿ ಕೆಲಸ ನಿರ್ವಹಿಸಿ ಒಬ್ಬ ಒಳ್ಳೆ ನಿಷ್ಠಾವಂತ ಕಾರ್ಯಕರ್ತರನ್ನು ಇವತ್ತು BJP ಕಳ್ಕೊಂಡಿದೆ. ಈ ಒಂದು ಸಂದರ್ಭದಲ್ಲಿ ಅವ್ರಿಗೆ ಅವರ ತಂದೆ ವೀರಸ್ವಾಮಿ ರೆಡ್ಡಿಯವರ ಆತ್ಮಕ್ಕೆ ಶಾಂತಿ ಕೋರ್ತಾ ಮತ್ತು ಈ ದುಃಖವನ್ನು ಭರಿಸುವ ಶಕ್ತಿಯನ್ನು ಅವರ ತಾಯಿ ಮತ್ತು ಅವರ ಅಕ್ಕಗೆ ನೀಡಲಿ ಅಂತ. ದುರ್ದೈವ ಇಂಥ ಕಾರ್ಯಕರ್ತರನ್ನು ಕಳ್ಕೊಂಡಿರೋದು ಒಂದು ವಿಚಾರ ಆದರೆ, ಪಕ್ಷನೂ ಸಹ ನಿನ್ನೆ ಕಳೆದ 2 ದಿನದಿಂದನೂ ರಾಷ್ಟ್ರಮಟ್ಟದಿಂದ ತೇಜಸ್ವಿ ಸೂರ್ಯರವರು ಮತ್ತು AndhraPradesh ದ ವಂಶಿ ಕೃಷ್ಣವರನ್ನು ಸಹ ಸಂಪೂರ್ಣವಾಗಿ ಎಲ್ಲ ಘಟನೆ ನಡೆದ ನಂತರ ಇಲ್ಲಿವರೆಗೂ ಅವರ ಪಾರ್ಥಿವ ಶರೀರ ತಗೊಂಬರುವ ನಿಟ್ಟಿನಲ್ಲಿ ರಾಷ್ಟ್ರೀಯ ಅಧ್ಯಕ್ಷ ತೇಜಸ್ವಿ ಸೂರ್ಯ ಅವರು ಸಹ ಮತ್ತು ಇಲ್ಲಿನ ನಮ್ಮ ಹಿಂದಿನ ರಾಜ್ಯಾಧ್ಯಕ್ಷರಾದ ಧೀರಜ್ರವರು ಮತ್ತು ರಾಜ್ಯಾಧ್ಯಕ್ಷರಾದ ವಿಜೇಂದ್ರಣ್ಣನವರು ಎಲ್ಲರೂ ಒಬ್ಬ ಕಾರ್ಯಕರ್ತನಿಗೆ ಯಾವ ರೀತಿ ಅವರ ಕುಟುಂಬಕ್ಕೆ ಇಂಥ ಒಂದು ಸಂದರ್ಭದಲ್ಲಿ ನಿಂತ್ಕೊಬೇಕು, ಆ ರೀತಿ BJP ಒಂದು ಕುಟುಂಬದ ಪಕ್ಷ ಅನ್ನೋ ರೀತಿಯಲ್ಲಿ ನಿಂತ್ಕೊಂಡು ಇವತ್ತು ಅವ್ರನ್ನ ಕಳಿಸ್ಕೊಡೋ ಒಂದು ಅಂತಿಮ ಕ್ರಿಯೆಯನ್ನು ನಿರ್ವಹಿಸಲು ಇಡೀ ಪಕ್ಷ ಅವ್ರ ಕುಟುಂಬದೊಂದಿಗಿದೆ. ಕೊನೆಯದಾಗಿ Prashanth ನ ಆತ್ಮಕ್ಕೆ ಶಾಂತಿ ಸಿಗಲಿ, ಇಂಥ ದುರ್ಘಟನೆ ಮತ್ತೆ ಮತ್ತೆ ನಡೀದೇ ಇರಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ನನ್ನ ಮಾತನ್ನು ವಿರಾಮ ನೀಡ್ತೇನೆ.
ಸರ್, ನಿಮ್ಮೊಟ್ಟಿಗೆ ಅವರು ಹೆಚ್ಚಿನ ಒಡನಾಟ ಇಟ್ಕೊಂಡಿದ್ರು. ಯಾವತ್ತಾದ್ರೂ ಅವರ ವ್ಯವಹಾರದ ಬಗ್ಗೆ ಪ್ರಸ್ತಾಪ ಮಾಡಿದ್ರಾ? ಮತ್ತು ಅವರು ಏನು checkbouncecase ಇವರು ಕೂಡ ಹಾಕಿದ್ರು, ಇದಕ್ಕೆ ಕೌಂಟರ್ ಆಗಿ ಅಲ್ಲಿ ಆಂಧ್ರದಲ್ಲಿ ಅವ್ರು ಹಾಕಿದ್ರು, ಯಾವತ್ತಾದ್ರೂ ಮಾತುಕತೆ ಆಗಿ?
ನಾನು ಮೊದಲನೇ ಹೇಳಿದಾಗೆ ಅವನೊಬ್ಬ ನಿಷ್ಠಾವಂತ ಕಾರ್ಯಕರ್ತ, ಪಕ್ಷದ ತತ್ವ ಸಿದ್ಧಾಂತಕ್ಕೆ ಯಾವಾಗಲೂ ಒತ್ತು ಕೊಡ್ತಾ ಇದ್ದಿತ್ತು. ಯಾವತ್ತು ಬಿಸ್ನೆಸ್ನ ಪಕ್ಷದ ಚಟುವಟಿಕೆಗಳು ಯಾವತ್ತೂ ತಂದಿರಲಿಲ್ಲ. ಇಲ್ಲಿರೋ ಯಾರನ್ನಾದ್ರೂ ಕೇಳಿ, ಕರೋನಾ ಸಂದರ್ಭದಲ್ಲಿ ನಾನು ನೆನೆಸ್ಕೊಳ್ಳೇಬೇಕು, ಇಡೀ ಮಹದೇವಪುರ Kadugodi ಈ ವಾರ್ಡ್ ನೆನೆಸ್ಕೊಬೇಕು ಅವ್ರನ್ನ. ಅಂಥ ಒಂದು ಸಂದರ್ಭದಲ್ಲೂ ನಿರಂತರವಾಗಿ ಕೆಲಸ ಪಕ್ಷದ ಸೂಚನೆ ಬಿಟ್ಟರೆ ನನ್ನ ಹತ್ರ ಆಗಲಿ ವೈಯಕ್ತಿಕವಾಗಿ ಇಡೀ ತಂಡದಲ್ಲಿ ಇಲ್ಲಿ ನಡೀತಾ ಇರೋ ರಿಯಲ್ ಎಸ್ಟೇಟ್ ವಿಚಾರಗಳು ನೋಡಿದ್ರೆ ಬಹುಶಃ ಹಣ ಅಲ್ಲಿ ಆ ಒಂದು ಲ್ಯಾಂಡ್ ಇದೆ, ಇಲ್ಲೊಂದು ಯಾವುದೋ ಲಿಟಿಗೆ. ಇವತ್ತವರೆಗೂ ಪ್ರಾಮಾಣಿಕವಾಗಿ ಹೇಳ್ತೀನಿ, Prashanth ಆ ಥರ ವ್ಯಕ್ತಿತ್ವ ಉಳ್ಳವನು ಆಗಿರಲಿಲ್ಲ. ಅವನದೆಲ್ಲ ಇದ್ದಿತ್ತು, ಒಂದು ಕನಸಿತ್ತು ಅವನಿಗೆ, ಈ ವಾರ್ಡ್ನಲ್ಲಿ ಅವನು ಕಾರ್ಪೊರೇಟರ್ ಆಗಬೇಕು, ಈ ವಾರ್ಡ್ನ ಜನತೆಯ ಸೇವೆ ಮಾಡಬೇಕು, ಅದಕ್ಕೆ ಅರವಿಂದ್ ಲಿಂಬಾವಳಿ ಸಾಹೇಬ್ರ ಆಶೀರ್ವಾದನೂ ಇದೆ ಅನ್ನೋ ಒಂದು ಗಟ್ಟಿ ಮನಸ್ಸಿನಿಂದ ಅವನು ಸಮಾಜ ಸೇವೆಯಲ್ಲಿ ತೊಡಗಿದ್ನೇ ಹೊರತು ಯಾವುದೇ ರಿಯಲ್ ಎಸ್ಟೇಟ್ ವಿಚಾರವಾಗಿ ಮಾತಾಡೋದು, ರಾಜಕೀಯ ಸ್ಥಾನಮಾನಗಳನ್ನ ರಿಯಲ್ ಎಸ್ಟೇಟ್ಗೆ ಉಪಯೋಗಿಸ್ಕೊಂಡಿತ್ತು ನನ್ನ ಗಮನಕ್ಕೆ ಬಂದಿಲ್ಲ. ಮತ್ತು ಅವನು ಆ ರೀತಿಯ ಸ್ವಭಾವದವನಲ್ಲ ಅನ್ನೋದು ನಾನು ಬಹಳ ದೃಢ ನಂಬಿಕೆಯಿಂದ ಹೇಳ್ತೀನಿ ಅಣ್ಣ.
ನಾವು ಸಿನಿಮಾಗಳಲ್ಲಿ ಸಹಜವಾಗಿ ಇದೆಲ್ಲವನ್ನು ಕೂಡ ನೋಡಿರ್ತೀವಿ ಸರ್. ಈಗ ಬಹುತೇಕ ಬೆಂಗಳೂರಿನಲ್ಲಿ ಆಂಧ್ರದ ಬಿಲ್ಡರ್ಸ್ ಕೂಡ ಹೆಚ್ಚಾಗಿದ್ದಾರೆ. ಅವರು ಇಲ್ಲಿ ಬಂಡವಾಳ ಹೂಡುವಂಥದ್ದು ಮತ್ತು ಇಲ್ಲಿನವರು ಅಲ್ಲೂ ಕೂಡ ಆ ರೀತಿ ಆಗ್ತದೆ. ಇದನ್ನ ನೋಡಿದಾಗ ನಿಮ್ಗೆ ಏನ್ ಅನ್ಸುತ್ತೆ? ಈ ಒಂದು ರಿಯಲ್ ಎಸ್ಟೇಟ್ ಮಾಫಿಯಾದಿಂದ ಈ ರೀತಿಯಾದಂತ ಯುವಕರು ಅದು ಪಕ್ಷ ಬಿಟ್ಟು ಹೊರತುಪಡಿಸಿ ಏನ್ ಹೇಳಕ್ ಬಯಸ್ತೀರಿ
ಸರ್? ಸಮಾಜ ಎಲ್ಲೋ ಒಂದು ಕಡೆ ಮಾನವೀಯತೆ ಮೌಲ್ಯಗಳನ್ನ ಮರಿತಾ ಇದೆ ಅನಿಸ್ತಾ ಇದೆ ಸರ್. ಹಣ, ಅಧಿಕಾರ ಇದೇ ಪ್ರಮುಖವಾಗ್ತಾ ಇದೆ ಹೊರತು ಮಾನವೀಯತೆ, ಸಹಾನುಭಾವನೆ ಇನ್ನೊಬ್ಬರ ಬಗ್ಗೆ ಇಟ್ಕೊಬೇಕು. ಬಿಸ್ನೆಸ್ಸಲ್ಲಾಗಲಿ ಯಾವುದೇ ಕ್ಷೇತ್ರದಲ್ಲಾಗಲಿ ಸಣ್ಣ ಪುಟ್ಟ ತಪ್ಪುಗಳಾದಾಗ ಕೂತು ಸರಿಪಡಿಸ್ಕೊಂಡು ಸಮಾಜದ ಸ್ವಾಸ್ಥ್ಯ ಮತ್ತು ಅವ್ರ ಕುಟುಂಬ, ಇವರ ಭವಿಷ್ಯ ಇದ್ರ ಬಗ್ಗೆ ಎಲ್ಲ ಯೋಚನೆ ಮಾಡದಿರೋಷ್ಟು ಒಂದು ಬೇರೆ ರೀತಿಯ ದಾರಿಗೆ ಇವತ್ತು ಸಮಾಜ ಹೋಗ್ತಾ ಇರೋದು ನೋಡಿದ್ರೆ ಭಾಳ ಮನ್ಸಿಗೆ ಬೇಜಾರಾಗ್ತದೆ. ಬಟ್ ಈ ಥರದ್ದೆಲ್ಲ ಆಗಬಾರ್ದು. ಹೆಚ್ಚು ಬುದ್ಧ ಬಸವ ನಾಡಿನಲ್ಲಿ ಈ ಥರದ್ದು ನಡೀತಾ ಇದೆ ಅಂದಾಗ ಮನ್ಸಿಗೆ ಬೇಜಾರಾಗುತ್ತೆ ಅಣ್ಣ.
ಎಲ್ಲ ಒಂದ್ ಕಡೆ ರಿಯಲ್ ಎಸ್ಟೇಟ್ಗಳನ್ನ ಕಡಿವಾಣ ಹಾಕ್ಬೇಕು ಅಂದ್ರೆ ಏನು, ಅದೊಂದು ಕಾನೂನುಬದ್ಧವಾಗಿ ಹಾಕ್ಬೇಕಾಗಂತ ಬಿಸ್ನೆಸ್ ಅದು ಹೌದು, ಆದ್ರೆ ಈ ರೀತಿ ಆಗ್ಬಿಟ್ಟಾಗ ಸರ್
ಯಾರು ಮಾಡಬೇಕಾಗಿರೋರು ಇವತ್ತು ಅವರೇ ಜಾಸ್ತಿ ಆ ಕ್ಷೇತ್ರದಲ್ಲಿದ್ದಾರೆ. ಇವತ್ತು ವಿದ್ಯಾವಂತರಿಗೂ ಯುವಕರಿಗೂ ಅವಕಾಶ ಕೊಡೋ ಒಂದು ವಾತಾವರಣ ಇಲ್ಲ. ರಿಯಲ್ ಎಸ್ಟೇಟ್ ದಂಧೆ ಮಾಡೋರಿಗೆ, ಮಾಫಿಯಾ ಮಾಡೋರಿಗೆ, ಇದು ಯಾವುದೇ ಪಕ್ಷಕ್ಕೆ ಅಂತಲ್ಲ, ಎಲ್ಲ ಪಕ್ಷದಲ್ಲೂ ಇವತ್ತು ಯಾರಿಗೆ ಮಣೆ ಹಾಕ್ತಾರೆ ಅಂದರೆ ಯಾರೋ ಕಾಂಪೌಂಡ್ ಹಾಕ್ದವ್ನಿಗೆ ಮಣೆ ಹಾಕ್ತಾರೆ, ಯಾರೋ ಬೇಲಿ ಹಾಕ್ದವ್ರಿಗೆ, ಅಥವಾ ರಿಯಲ್ ಎಸ್ಟೇಟಲ್ಲಿ ಹೆಚ್ಚಿದ್ದವ್ರಿಗೆ. ಎಷ್ಟು ಜನಕ್ಕೆ ವಿದ್ಯಾವಂತರಿಗೆ ಬುದ್ಧಿ ಸಮಾಜದ ಬಗ್ಗೆ ಕಾಳಜಿ ಇರೋರಿಗೆ ಇವತ್ತಿನ ರಾಜಕೀಯ ಪಕ್ಷಗಳು ಟಿಕೆಟ್ ಕೊಡ್ತಾ ಇದೆ ಅನ್ನೋದನ್ನು ಯೋಚನೆ ಮಾಡಬೇಕಾಗಿದೆ. ಇದಕ್ಕೆ ಕಡಿವಾಣ ಹಾಕ್ಬೇಕು ಅಂದರೆ ಹಾಕ್ಬೇಕಾದವ್ರು ಯಾರು ಅನ್ನೋರು ಅವರೇ ಇವತ್ತು ವಿಧಾನಸೌಧದಲ್ಲಿ 70-80% ಇದ್ದಾರೆ. ಯಾರು ಹಾಕ್ತಾರೆ? ಇದ್ರ ಬಗ್ಗೆ ಆತ್ಮಾವಲೋಕನ ಕೇವಲ ಸರ್ಕಾರಗಳಲ್ಲ, ಸಮಾಜನೂ ಮಾಡಬೇಕು. ಪ್ರತಿಯೊಬ್ಬರು ಯಾರು ಅವ್ರ ಹಿನ್ನೆಲೆ ತಿಳ್ಕೊಂಡು ಮತ ಚಲಾಯಿಸಬೇಕು ಪ್ರಜಾಪ್ರಭುತ್ವದಲ್ಲಿ. ಇವತ್ತು ಯಾವ ರೀತಿ ನಡೀತದೆ ಅಂತ ತಮಗೆಲ್ಲ ಗೊತ್ತಿದೆ. ಇದು ಆ ಸಂದರ್ಭ ಅಲ್ಲ ಮಾತಾಡೋಕ್ಕೆ. ಬಟ್ ನಾನು ನಿಮ್ಮ ಮೂಲಕ ಹೇಳೋದು, ಅವನ ಆತ್ಮಕ್ಕೆ ಶಾಂತಿ ದೊರಕಲಿ ಅಂತ ನಾನು ಬೇಡ್ಕೊತೀನಿ.